ಪೌರಕಾರ್ಮಿಕರ ಮುಷ್ಕರ ಬೆಂಬಲಕ್ಕೆ ನಿಂತ ಮಹಿಳೆ ಸುವರ್ಣ ಆಸಂಗಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ ಪಟ್ಟಣದ ಪುರಸಭೆ ಮುಂದೆ ಮುಷ್ಕರ ನಡೆಸುತ್ತಿರುವ ಪೌರ ಕಾರ್ಮಿಕರ ಬೆನ್ನಿಗೆ ನಿಂತು ಮಹಿಳೆ ಸುವರ್ಣ ಆಸಂಗಿ ಅವರ ಬೇಡಿಕೆಗಳನ್ನು ಆದಷ್ಟು ಬೇಗನೆ ಈಡೇರಿಸಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಪೌರ ಕಾರ್ಮಿಕರ ಬೇಡಿಕೆಗಳು: ರಾಜ್ಯದೆಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಮತ್ತು ಸರ್ಕಾರಿ ನೌಕರಿ ಪಡೆಯುವ ಎಲ್ಲಾ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು, ವಾಹನ ಚಾಲಕರು, loaders, cleaner, gardener, saniter, supervisor, U G D ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೊಳಪಡಿಸಬಹುದು. ದಿನಗೂಲಿ, ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರನ್ನು ಕಾಯಂ ಮಾಡುವುದು. ವಿಶೇಷ ನೇಮಕಾತಿ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡಬೇಕು. ಈ ಎಲ್ಲ ನಾಲ್ಕು ಬೇಡಿಕೆಗಳನ್ನು ಪೌರ ಕಾರ್ಮಿಕ ಬೇಡಿಕೆಗಳಾಗಿವೆ. ಇದಕ್ಕೆ ಸರ್ಕಾರ ಸ್ಪಂದಿಸಬೇಕೆಂದು ನಾವು ಕರವೇ ಸಂಘಟನೆ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸುವರ್ಣ ಆಸಂಗಿ, ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಜಿಲ್ಲಾಧ್ಯಕ್ಷರು, ಮಹಿಳಾ ಘಟಕ ಆಸ್ಮಾ ಕಾಮನವರ, ಮಹಿಳೆಯರು, ಪುರುಷರು, ಪೌರ ಕಾರ್ಮಿಕರು, ಪುರಸಭೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಸಿದ್ದಲಿಂಗ ಹೊಸತಿ, ಝೀರೋ ರಿಪೋರ್ಟ್, ಮಹಾಲಿಂಗಪುರ.
ನಿಮ್ಮ ಎಲ್ಲಿವರೆಗೆ ನಿಮ್ಮ ಮಾಹಿತಿ ಹೋಗ್ತದೋ ಅಲ್ಲಿ ಹೋಗಿ ಜನಪ್ರತಿನಿಧಿಗಳಿಗೆ ಇದನ್ನು ತಲುಪಿಸುವಂಥದ್ದು ಮತ್ತು ನಮ್ಮ ಬೇಡಿಕೆಗೆ ತಮ್ಮ ಬೆಂಬಲ ಇರಬೇಕಂತೇಳಿ ವಿನಂತಿಸ್ಕೊಳ್ತೇನೆ. ನಮ್ಮನ್ನೆಲ್ಲ ಉದ್ದೇಶಿಸಿ ಸೋದರಿ ಆಸಂಗಿ ಅವರು ಮಾತಾಡ್ಬೇಕಂತೇಳಿ ವಿನಂತಿಸ್ಕೊಳ್ತೇನೆ.
ಬಗ್ಗೆ ಇಲ್ಲಿ ಎಲ್ಲಾ ನಾಗರಿಕರು ಕೂಡ ಕಾರಣೀಕರ್ತರಾಗ್ತಾರೆ. ಯಾಕಂದ್ರೆ ಇಲ್ಲಿ ಸೂಕ್ತವಾಗಿರ್ತಕ್ಕಂಥ ಉತ್ತರ ಬೇಕೇ ಬೇಕು. ಈ ಇವರಿಗೆ ಉತ್ತರ ಕೊಡ್ಲಿಲ್ಲ, ನಿಮ್ಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಕೂಡ ಇದು ಇವತ್ತಿಲ್ಲಿ ಮಾಲಿಂಗ್ಪುರದಾಗ ಅಷ್ಟ ನಡ್ದತಿ, ಸೊ ಬಂದ್ ಆಗ್ತೈತಿ ಬಿಡಪ್ಪ, ಇನ್ ನಾಲ್ಕು ದಿನ ಆಗಂತ ನಾವೆಲ್ಲೋ ಸುಮ್ ಕುತ್ಕೋಬೋದಿತ್ತು. ಆದ್ರೂ ಕೂಡ ಆ ಸುಮ್ ಕುತ್ಕೊಳ್ಳುವಂತ ಸಾಧ್ಯತೆಗಳು ಇಲ್ಲ. ಯಾಕಂದ್ರೆ ನಾನು ಕೂಡ ನಾಲ್ಕು ದಿನ ನೋಡಿದೆ, ನಲವತ್ತೈದು ದಿನ ಮಾಡಿದ್ ನನಗೆ ಅಷ್ಟು ಗಮನ ನಾನು ನನಗಿರ್ಲಿಲ್ಲ. ಅದು ಇವತ್ತು ನಾನು ಕೇಳಿ ನಲವತ್ತೈದು ದಿನ ಕೂಡ ಮೌನವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಮಾಡಿದ್ವಿ. ಸೊ ಅದಕ್ಕೂ ಕೂಡ ಯಾವುದೇ ಒಂದು ಗಮನ ಇಲ್ಲ. ಇವತ್ತು ಐದು ದಿನ ಆಯ್ತು, ಇನ್ನು ಇನ್ನೂ ಐದು ದಿನ ಆದ್ರೆ ನೀರು ಸರಬರಾಜನ್ನು ಕೂಡ ನಾವು ಬಂದ್ ಮಾಡ್ತೀವಿ ಅಂತ ಅಣ್ಣವ್ರು ಹೇಳಿದ್ರು. ಸೊ ಹೀಗಾಗಿ ಎಲ್ಲ ಒಂದು ಆ, ನಮ್ಮ ಸಹೋದರರಿಗೆ ಒಂದು ನೇಕಾರರಿಗೆ ಒಂದು ಎಲ್ಲರಿಗೂ ಕೂಡ ಏನೈತಿಲ್ಲ ಒಂದು ಸೂಕ್ತವಾಗಿರ್ತಕ್ಕಂಥ ಒಂದು ಬೆಂಬಲವನ್ನ ಸೂಚಿಸಬೇಕು. ಸರ್ಕಾರ ಎಲ್ಲರಿಗೂ ಕೂಡ ಒಂದು ಸಮಾನ ವೇತನವನ್ನ ಕೊಡಬೇಕು. ಆಮೇಲೆ ಎಲ್ಲ ಗುತ್ತಿಗೆದಾರರಿಗೆ ಇದು ಜೀತ ಪದ್ಧತಿ ಅಂತ ಏನು ಕರೆಸ್ಕೊಳ್ತಾ ಇದೆ, ಈ ಜೀತ ಪದ್ಧತಿ ಏನಂತ ಇದನ್ನ ಹೋಗಲಾಡಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಬೇಕು. ಇನ್ನು ಬಹಳಷ್ಟು ನಲವತ್ತೈದು ದಿನ, ಇದೊಂದು ಐದು ದಿನ, ಐವತ್ತು ಐವತ್ತು ಎರಡು ದಿನ ಆಗೈತ್ರಿ. ಈಗ ಐವತ್ತೆರಡು ದಿನ ಕೂಡ ಯಾವುದೇ ರೀತಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದನೆ ಇಲ್ಲ ಅಂತ ಅನ್ನೋದಕ್ಕೆ ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇಡೀ ರಾಜ್ಯವನ್ನ ನಮ್ಮ ಕೈಯಲ್ಲಿ ಇಟ್ಕೊಂಡು ಆಡಳಿತದ ಒಂದು ಚುಕ್ಕಾಣಿಯನ್ನು ಹಿಡ್ಕೊಳ್ತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಗಾಢ ನಿದ್ರೆಯಲ್ಲಿ ಇರ್ತಕ್ಕಂಥದ್ದು ನಮಗೆಲ್ರಿಗೂ ಗೊತ್ತಾಗ್ತಾ ಇದೆ, ಎಲ್ರಿಗೂ ಗೊತ್ತಾಗ್ತಾ ಇದೆ. ಅತ್ಯಂತ ಗಾಢ ನಿದ್ರೆಯಲ್ಲಿ ಅವರು ಇದಾರ. ಅವ್ರು ಎಚ್ಚರಿಸುವುದು ಸ್ವಲ್ಪ ಕಠಿಣವೇ ಅಂತ ಅನಿಸ್ತದೆ. ಎಲ್ಲೆಲ್ಲೋ ನಾವು ಸಮಾವೇಶಗಳನ್ನ ಮಾಡಿ ಅತ್ಯಂತ ವೀರಾವೇಶದಿಂದ ಹೋಗಿ ಸಮಾವೇಶವನ್ನು ಮಾಡ್ತಾರ, ಎಲ್ಲರೂ ಕೂಡ ಅವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ದಯವಿಟ್ಟು ನಾನು ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ.
ಮತ್ತು ನಲವತ್ತಾರು ಪೂರ್ವದಲ್ಲಿನ ಈ ನಮ್ಮ ಪೌರ ಕಾರ್ಮಿಕರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಒಂದು ಸಮಾನವಾದ ಕೆಲಸಕ್ಕೆ ಸಮಾನವಾದ ಸಂಬಳವನ್ನು ಕೊಡ್ರಿ, ವೇತನ ಕೊಡ್ರಿ ಅಂತ ಅವಾಗಲೇ ಹೇಳ್ಯಾರ. ಅವಾಗ ನಡೆದಂತ ಇದು ಸ್ಥಿತಿಗತಿ ಒಳಗ ಈಗ ಬರುವಂತ ಸರ್ಕಾರಗಳು ಜನರ ಜನರಿಗೋಸ್ಕರ ಮತ್ತು ಕಾರ್ಮಿಕರಿಗೋಸ್ಕರ ದುಡಿ ದುಡಿತಾ ಇಲ್ಲ. ಏನಿದ್ರು ಉಳ್ಳವರಿಗೇನೋ ಸರ್ಕಾರ ಆಗಿಬಿಟ್ಟಾವ. ಆದ್ರಿಂದ ದಯವಿಟ್ಟು ಈ ಏನೇ ಇದ್ರು ದುಡಿಯುವಂತ ಜನರಿಗೆ ಒಳ್ಳೆಯ ವೇತನವನ್ನು ಕೊಟ್ಟು, ಈಗಾಗಲೇ ಏಳು ಎಂಟು ತಿಂಗಳುಗಳಿಂದ ನಮ್ಮ ಪೌರ ಕಾರ್ಮಿಕರು ಮತ್ತು ಇಡೀ ಗ್ರಾಮ ಪಂಚಾಯತಿ ಮತ್ತು ಪಟ್ಟಣ ಪಂಚಾಯತಿ ಮತ್ತು ನಗರ ಪಾಲಿಕೆ, ಪುರಸಭೆಗಳ ಎಲ್ಲಾ ಸಿಬ್ಬಂದಿ ವರ್ಗರಿಗೂ ಸಂಬಳ ಕೂಡ ಹಾಕಿಲ್ಲ. ದಯವಿಟ್ಟು ಆದಷ್ಟು ಅವರಿಗೆ ಈ ಸಂಬಳವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕಂತೇಳಿ ಈ ವೇದಿಕೆ ಮುಖಾಂತರ ನಾವು ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಇವರು ಬೇಡಿದಂತ ಬೇಡಿಕೆಗಳು ಈಡೇರಿಸದೆ ಹೋದರೆ ನಾವು ಇಡೀ ದಲಿತ ಸಂಘಟನೆ ದಲಿತ ಸಂಘಟನೆಗಳು ರಾಜ್ಯ ಮಟ್ಟದವರೆಗೆ ಇವ್ರ ಜೊತೆ ನಾವು ಹೋರಾಟ ಮಾಡಕ್ಕೆ ಸಿದ್ಧರದೀವಿ. ನಾವು ಯಾವತ್ತೂ ಇವ್ರ ಜೊತೆ ಬೆಂಬಲವಾಗಿರ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳುತ್ತಾ, ಈ ಅವಕಾಶಕ್ಕೆ ನನಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಭೀಮ್ ಅಂತ ತಿಳಿಸ ನಾನು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಸಂವಿಧಾನ.
ಧನ್ಯವಾದ.